ಗಂಡ ಹೆಂಡತಿರಲ್ಲಿ ಚೆನ್ನಾಗಿರ್ತಾರೆ, ಮಕ್ಕಳು ಚೆನ್ನಾಗಿ ಓದ್ತಾರೆ, ಒಳ್ಳೆ ಎಜುಕೇಟೆಡ್ಸ್ ಆಗ್ತಾರೆ, ಒಳ್ಳೆ ಬುದ್ಧಿವಂತರಾಗ್ತಾರೆ ಅಂತ ನೆಕ್ಸ್ಟ್ ವರ್ಷ ಆಗುತ್ತೆ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಈ ವರ್ಷ ಹೆಂಗೆ ಅಂದ್ರೆ ಒಂದು ರೀತಿಯಲ್ಲಿ ತುಂಬಾ ಉತ್ತಮವಾದಂಥ ವರ್ಷ 26. ಯಾವ ಥರ ನವಿಲಿಗೆ ನಾಟ್ಯವು ಚಂದವೋ ಆ ಥರ ಜನಗಳಿಗೆ ಬರುವಂಥ ವರ್ಷ ಚಂದ ಆಗುತ್ತೆ. ಭೂಮಿಗೆ ಹಸಿರು ಚಂದ, ಆಕಾಶಕ್ಕೆ ನಕ್ಷತ್ರ ಚಂದ ಅನ್ನೋ ಥರ ಗಂಡ ಹೆಂಡತಿರಲ್ಲಿ ಚೆನ್ನಾಗಿರ್ತಾರೆ, ಮಕ್ಕಳು ಚೆನ್ನಾಗಿ ಓದ್ತಾರೆ, ಒಳ್ಳೆ ಎಜುಕೇಟೆಡ್ಸ್ ಆಗ್ತಾರೆ, ಒಳ್ಳೆ ಬುದ್ಧಿವಂತರಾಗ್ತಾರೆ ಅಂತ ನೆಕ್ಸ್ಟ್ ವರ್ಷ ಆಗುತ್ತೆ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ನಮ್ಮ ಭುವನೇಶ್ವರಿ ಯುವಕರ ಕನ್ನಡ ಸಂಘ, ಮುಖ್ಯವಾಗಿ ನಮ್ಮ ಗಂಗಣ್ಣ ಅವರೆಲ್ಲ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ಪೂರಕವಾಗಿ ಎಲ್ಲ ಫುಲ್ಲದಾಗಿ ಸಪೋರ್ಟ್ ಮಾಡಿರುವಂಥದ್ದು ವಂಶೋದಯ ಆಸ್ಪತ್ರೆ, ಆಮೇಲೆ ನಮ್ಮ Kolar Milk Federation, Kolar Milk Federation ಅಂದರೆ ನಂದಿನಿ ಮಿಲ್ಕ್ ಫೆಡರೇಷನ್ ಗೊತ್ತಲ್ಲ. ಇವತ್ತು ತಿರುಪತಿಗೆ ಹೋಗ್ತಾ ಇರೋ ಹಾಲು ನಮ್ಮ ನಂದಿನಿಯಿಂದ, ತಿರುಪತಿಗೆ ತುಪ್ಪ ಹೋಗ್ತಾ ಇರೋದು ನಮ್ಮ ನಂದಿನಿಯಿಂದ, ನಂದಿನಿಯಿಂದ ಹೋಗ್ತಾ ಇದ್ದಕ್ಕಂತೂ ನಮ್ಮ ಕೋಲಾರಿಂದ ಹೋಗ್ತಾ ಇದೆಯೋ ನಮ್ಗೆಲ್ಲರಿಗೂ ಹೆಮ್ಮೆ. ಕೋಲಾರದ ಚಿನ್ನದ ಹಾಲು ಇವಾಗ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಹೋಗ್ತಾ ಇದೆ. ತಿರುಪತಿ ವೆಂಕಟರಮಣ ಸ್ವಾಮಿ ನಿಮ್ಗೆ ಹಾಲು ತುಪ್ಪ ಕಳಿಸ್ತಾ ಇದೆ ಬಾ, ಕೋಲಾರ ಜಿಲ್ಲೆ ಜನಗಳಿಗೆ ಆಶೀರ್ವಾದ ಮಾಡುವಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅದೇ ನಮ್ಮ ನಾವಿವಾಗ ಎಂಟರ್ಟೈನ್ಮೆಂಟ್ಗೆ ಬಂದಿದ್ದೀವಿ. ಇವತ್ತು ವರ್ಷ ವರ್ಷಕ್ಕೆ ನಾವು ಒಳ್ಳೆ ಹಾಡುಗಳನ್ನು ನೋಡಿ ಒಳ್ಳೆ ಚೆನ್ನಾಗಾಗ್ಲಿ ಆ ರೀತಿ ನಾವೆಲ್ಲ ಮುಂದಕ್ಕೆ ಹೋಗ್ಬೇಕು ಅಂತ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಅನ್ನು ನೋಡಿ ಎಲ್ರಿಗೂ ಒಳ್ಳೇದಾಗುತ್ತೆ. ದೇವರು ಒಳ್ಳೇದು ಮಾಡ್ತಾರೆ, ದೇವ್ರು ಯಾವತ್ತೂ ನಮ್ಮನ್ನ ಕೈ ಬಿಡೋದಿಲ್ಲ. ಈ ವರ್ಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಮಳೆ ಚೆನ್ನಾಗಾಗ್ಲಿ, ಬೆಳೆ ಚೆನ್ನಾಗಾಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ, ಯಾರಿಗೇ ಆಗಲಿ ಆರೋಗ್ಯದಲ್ಲಿ ಏನು ಏರುಪೇರಾಗಲಿ ಎಲ್ಲ ಚೆನ್ನಾಗಿರ್ಲಿ ಅಂತ ತಿರುಪತಿ ವೆಂಕಟರಮಣ ಸ್ವಾಮಿ, ಕೋಲಾರಮ್ಮ ನಮ್ಮ ದರ್ಗಾ ಮೇಲೆ ಪ್ರಮಾಣ ಮಾಡ್ತಾ ಅವರಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you. ಆ ಸೋಮೇಶ್ವರ ಸ್ವಾಮಿ ಎಲ್ಲರಿಗೂ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಸಂತೋಷವಾಗಿ ಕೊಟ್ಟು ಆ ದೇವರು ಕಾಪಾಡಲಿ. ಬರುವಂಥ ವರ್ಷ ಹಳೇದನ್ನ ಮರೆತು ಹೊಸದು ಬರಲಿ ಅಂತ. ಈ ವರ್ಷ ಹೆಂಗೆ ಅಂದರೆ ಒಂದು ರೀತಿಯಲ್ಲಿ ತುಂಬ ಉತ್ತಮವಾದಂಥ ವರ್ಷ 26. ಯಾವ ಥರ ನವಿಲಿಗೆ ನಾಟ್ಯವು ಚಂದವೋ ಆ ಥರ ಜನಗಳಿಗೆ ಬರುವಂಥ ವರ್ಷ ಚಂದ ಆಗುತ್ತೆ. ಭೂಮಿಗೆ ಹಸಿರು ಚಂದ, ಆಕಾಶಕ್ಕೆ ನಕ್ಷತ್ರ ಚಂದ ಅನ್ನೋ ಥರ ಗಂಡ ಹೆಂಡತಿರಲ್ಲಿ ಚೆನ್ನಾಗಿರ್ತಾರೆ, ಮಕ್ಕಳು ಚೆನ್ನಾಗಿ ಓದ್ತಾರೆ, ಒಳ್ಳೆ ಎಜುಕೇಟೆಡ್ಸ್ ಆಗ್ತಾರೆ, ಒಳ್ಳೆ ಬುದ್ಧಿವಂತರಾಗ್ತಾರೆ ಅಂತ ನೆಕ್ಸ್ಟ್ ವರ್ಷ ಆಗುತ್ತೆ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ.